ಭಾರತದ ಆಗ್ರಾದಲ್ಲಿರುವ tajmahal ಒಂದು ಪ್ರೇಮ ಸಂಕೇತ. ಯಮುನಾ ನದಿ ದಂಡೆಯಲ್ಲಿರುವ ಈ ಭವ್ಯ ನಿರ್ಮಾಣವು ಪ್ರಪಂಚದ ಏಳು ಅದ್ಭುತಗಳಲ್ಲಿ ಕೂಡ ಒಂದು. ಮೊಘಲ್ ಸಾಮ್ರಾಜ್ಯದ ಈ ಭವ್ಯ ನಿರ್ಮಾಣವು ಹಲವು ವಿಶೇಷತೆಗಳಿಂದ ಕೂಡಿದೆ. ಅಮೆರಿಕದ ಹಿಂದಿನ ರಾಷ್ಟ್ರಪತಿ ಬಿಲ್ ಕ್ಲಿಂಟನ್ ತಾಜ್ಮಹಲನ್ನು ನೋಡಿದ ಮೇಲೆ ಹೀಗಂದಿದ್ದರು, ಈ ಜಗತ್ತಿನಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಂದು ತಾಜ್ಮಹಲನ್ನು ನೋಡಿದವರು, ಇನ್ನೊಂದು ತಾಜ್ಮಹಲನ್ನು ನೋಡಿರದವರು. There are only two types of people in this world. One who have seen the Taj Mahal and the other who haven't. ಸ್ನೇಹಿತರೇ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತಾಜ್ಮಹಲ್ನ ಬಗ್ಗೆ ನಮಗೆ ಗೊತ್ತಿಲ್ಲದ ಹಲವು ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಂಬರ್ ಒನ್, ಈಗಿನ ಪ್ರವಾಸಿಗರು ನೋಡುವ tajmahal ಏನಿದೆ, ಇದು ತಾಜ್ಮಹಲ್ನ ಹಿಂಭಾಗವಾಗಿದೆ, ಮುಂಭಾಗವಲ್ಲ. ಅಸಲಿಗೆ ತಾಜ್ಮಹಲ್ನ ಮುಂಭಾಗವು ನದಿಯ ತೀರದ ಇನ್ನೊಂದು ಭಾಗದಲ್ಲಿದೆ. ಈಗಿನ ಪ್ರವಾಸಿಗರು ತಾಜ್ಮಹಲನ್ನು ಶಹಜಹಾನನು ಹೇಗೆ ನೋಡಲು ಬಯಸಿದ್ದನೋ ಆ ರೀತಿ ನೋಡಲು ಸಾಧ್ಯವಾಗುತ್ತಿಲ್ಲ. ಮೊಘಲರ ಕಾಲದಲ್ಲಿ ತಾಜ್ಮಹಲನ್ನು ತಲುಪಲು ನದಿಯೇ ಮುಖ್ಯ ರಸ್ತೆಯಾಗಿತ್ತು. ನಂಬರ್ ಎರಡು, ತಾಜ್ಮಹಲ್ನ ನಿರ್ಮಾಣ ಕೆಲಸ ಸಾವಿರದ ಆರುನೂರ ಮೂವತ್ತೊಂದರಂದು ಶುರುವಾಗಿ ಸುಮಾರು ಸಾವಿರದ ಆರುನೂರ ಐವತ್ಮೂರರಲ್ಲಿ ಪೂರ್ಣಗೊಂಡಿತ್ತು. ಇದರ ನಿರ್ಮಾಣ ಕೆಲಸಕ್ಕೆ ಸುಮಾರು ಇಪ್ಪತ್ತು ಸಾವಿರ ಕೆಲಸಗಾರರನ್ನು ಬಳಸಲಾಗಿತ್ತು. ವಾಸ್ತುಕಲೆಯಲ್ಲಿ ಇದಕ್ಕಿಂತ ಭವ್ಯ ನಿರ್ಮಾಣ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇದಕ್ಕಾಗಿ ಇರಾನ್, ಬಲೂಚಿಸ್ತಾನ, ಇಟಲಿ, ಉಜ್ಬೇಕಿಸ್ತಾನ್ನಿಂದ ವಾಸ್ತುಶಿಲ್ಪಿಗಳನ್ನು ಕರೆಸಿಕೊಂಡಿದ್ದರು. ನಂಬರ್ ಮೂರು, ಚೀನಾ, ಬಾಂಗ್ಲಾದೇಶ ಮತ್ತು ಕೊಲಂಬಿಯಾ ದೇಶದಲ್ಲಿ ತಾಜ್ಮಹಲನ್ನು ಹೋಲುವ ಬೇರೆ ನಿರ್ಮಾಣಗಳಿವೆ. ಇಂತಹುದೇ ಇನ್ನೊಂದು ನಿರ್ಮಾಣ ಭಾರತದಲ್ಲಿ ಕೂಡ ಇದೆ. ಇದರ ಹೆಸರು ಬೀಬಿ ಕಾ ಮಕ್ಬರಾ. ಇದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಇದನ್ನು ಮೊಘಲ್ ಬಾದ್ಶಾ ಆದಂ ಶಾ ಅವನ ತಾಯಿ ದಿಲ್ರಸ್ ಬಾನು ಬೇಗಂನ ನೆನಪಿಗಾಗಿ ಕಟ್ಟಿದ್ದನು. ಇತಿಹಾಸದ ಪ್ರಕಾರ ಶಹಜಹಾನನು tajmahal ನಿರ್ಮಿಸಿದ ಕರ್ಮಚಾರಿಗಳ ಕೈಗಳನ್ನು ಕತ್ತರಿಸಿದನೆಂದು ಹೇಳಲಾಗುತ್ತದೆ. ಆದರೆ ಇದಕ್ಕೆ ಯಾವ ಪುರಾವೆಯೂ ಇಲ್ಲ. ಅಸಲಿಗೆ ಶಹಜಹಾನನು ಅವರಿಗೆ ಜೀವನದುದ್ದಕ್ಕೂ ಬೇಕಾಗುವಷ್ಟು ಸಂಪತ್ತನ್ನು ನೀಡಿ ಅವರಿಂದ ಈ ರೀತಿಯ ಬೇರೆ ಯಾವುದೇ ಭವನವನ್ನು ನಿರ್ಮಾಣ ಮಾಡುವುದಿಲ್ಲವೆಂದು ಮಾತು ತೆಗೆದುಕೊಂಡಿದ್ದ. ತಾಜ್ಮಹಲ್ನ ನಾಲ್ಕು ಮಿನಾರ್ಗಳು ನೋಡುಗರಿಗೆ ನೇರವಾಗಿ ಇಲ್ಲ ಎಂದು ಭಾಸವಾಗುತ್ತದೆ. ಅವುಗಳು ತಾಜ್ನಿಂದ ಹೊರಕ್ಕೆ ಚಾಚಿಕೊಂಡಿವೆ. ಅವುಗಳನ್ನು ಈ ರೀತಿಯೇ ನಿರ್ಮಾಣ ಮಾಡಲಾಗಿದೆ. ಯಾಕೆಂದರೆ ಭೂಕಂಪದಂತಹ ಆಕಸ್ಮಿಕಗಳು ಸಂಭವಿಸಿದಾಗ ಒಂದು ವೇಳೆ ಈ ಮಿನಾರ್ಗಳು ಬಿದ್ದರೂ ಹೊರಗಡೆಗೆ ಬೀಳುತ್ತವೆ. ತಾಜ್ಮಹಲ್ಗೆ ಯಾವುದೇ ರೀತಿಯ ತೊಂದರೆಯಾಗಬಾರದು ಎಂಬುದು ಇದರ ಉದ್ದೇಶವಾಗಿತ್ತು. ನಂಬರ್ ಆರು, ಕುತುಬ್ ಮಿನಾರ್ ಭಾರತದ ಅತ್ಯಂತ ಎತ್ತರದ ನಿರ್ಮಾಣವಾಗಿದೆ. ಆದರೆ ನಿಮಗೆ ಆಶ್ಚರ್ಯವಾಗಬಹುದು, tajmahal Qutub ಮಿನಾರ್ಗಿಂತಲೂ ಎತ್ತರವಾಗಿದೆ. ಕುತುಬ್ ಮಿನಾರ್ ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಎತ್ತರವಿದ್ದರೆ tajmahal ಎಪ್ಪತ್ತ ಮೂರು ಮೀಟರ್ ಎತ್ತರವಿದೆ. ನಂಬರ್ ಏಳು, ಜಗತ್ತಿನ ಅತ್ಯಂತ ಸುಂದರ ಕ್ಯಾಲಿಗ್ರಫಿ ತಾಜ್ಮಹಲ್ನಲ್ಲಿದೆ.
ಈ ಕ್ಯಾಲಿಗ್ರಫಿ ತುಲುತ್ ಲಿಪಿಯಲ್ಲಿದೆ. ಅಬ್ದುಲ್ ಹಕ್ ಈ ಕ್ಯಾಲಿಗ್ರಫಿಯನ್ನು ನಿರ್ಮಿಸಿದವನು. ಇವನನ್ನು ಇರಾನ್ನಿಂದ ಕರೆತರಲಾಯಿತು. ಶಹಜಹಾನನು ಅಬ್ದುಲ್ ಹಕ್ನ ಚಾಕಚಕ್ಯತೆಯನ್ನು ನೋಡಿ ಅವನನ್ನು ಅಮಾನತ್ ಖಾನ್ ಎಂದು ಕರೆದಿದ್ದನು. ತಾಜ್ ಮಹಲ್ನಂಥ ಭವ್ಯ ನಿರ್ಮಾಣವನ್ನು ಈ ಜಗತ್ತು ಎಂದೂ ನೋಡಿರಲಿಲ್ಲ. ಇದಕ್ಕೆ ಬಳಸಿದ ವೈಟ್ ಮಾರ್ಬಲ್ ರಾಜಸ್ಥಾನದಿಂದ ತರಿಸಲಾಗಿತ್ತು. ಜೇಡ್ ಮತ್ತು ಕ್ರಿಸ್ಟಲ್ ಚೈನಾದಿಂದ, ಲ್ಯಾಪಿಸ್ ಲಾಜುಲಿ ಅಫ್ಘಾನಿಸ್ತಾನದಿಂದ, ಟರ್ಕೋಯಿಶ್ ಟಿಬೆಟ್ನಿಂದ, ಜಾಸ್ಪರ್ ಪಂಜಾಬ್ನಿಂದ, ಸಾಫೈರ್ ಶ್ರೀಲಂಕಾದಿಂದ, ಕಾರ್ನೆಲಿಯನ್ ಅರಬ್ನಿಂದ ತರಿಸಲಾಗಿತ್ತು. ಈ ಎಲ್ಲ ವಸ್ತುಗಳನ್ನು ವಿದೇಶದಿಂದ ತರಿಸಲು ಒಂದು ಸಾವಿರಕ್ಕಿಂತಲೂ ಅಧಿಕ ಆನೆಗಳನ್ನು ಬಳಸಲಾಗಿತ್ತು. ನಂಬರ್ ಒಂಬತ್ತು. tajmahal ಯಾಕೆ ಇಷ್ಟೊಂದು ಜನಪ್ರಿಯವಾಗಿದೆ ಎಂದರೆ ಇದರ ನಿರ್ಮಾಣದ ಹಿಂದಿರುವ ಪ್ರೇಮಕಥೆಯಾಗಿದೆ. ಬಾದ್ಶಾ ಶಹಜಹಾನನು ತನ್ನ ಪ್ರೀತಿಯ ಮಡದಿ ಮುಮ್ತಾಜ್ ಮಹಲ್ನ ನೆನಪಿಗಾಗಿ ಈ ಭವ್ಯ ನಿರ್ಮಾಣವನ್ನು ನಿರ್ಮಿಸಿದ್ದನು. ಮುಮ್ತಾಜ್ನ ಹಿಂದಿನ ಹೆಸರು ಅರ್ಜುಮಂದ್ ಬಾನು ಬೇಗಂ ಆಗಿತ್ತು. ಶಹಜಹಾನನು ಅವಳಿಗೆ ಮುಮ್ತಾಜ್ ಮಹಲ್ ಎಂದು ಹೆಸರಿಟ್ಟಿದ್ದನು. ಮುಮ್ತಾಜ್ ತನ್ನ ಹದಿನಾಲ್ಕನೇ ಮಗುವಿಗೆ ಜನ್ಮ ನೀಡುವ ಸಂದರ್ಭದಲ್ಲಿ ಮರಣ ಹೊಂದುತ್ತಾಳೆ. ಇದರಿಂದ ತುಂಬಾ ದುಃಖಿತನಾದ ಶಹಜಹಾನನು ತನ್ನ ಪ್ರೀತಿಯ ಮಡದಿಯ ನೆನಪಿಗಾಗಿ tajmahal ಅನ್ನು ಕಟ್ಟುವ ನಿರ್ಧಾರವನ್ನು ಮಾಡುತ್ತಾನೆ. ಅವಳು ಈ ಸಮಯದಲ್ಲಿ ಮಧ್ಯಪ್ರದೇಶದ ಬುರ್ಹಾನ್ಪುರದಲ್ಲಿದ್ದಳು. ಮುಮ್ತಾಜ್ ತನ್ನ ಮರಣದ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಬುರ್ಹಾನ್ಪುರದಲ್ಲಿದ್ದುದರಿಂದ ಅಲ್ಲಿಯೇ ಅವಳ ಶವವನ್ನು ದಫನ ಮಾಡಲಾಯಿತು. ಇದರ ನಂತರ ಶಹಜಹಾನನು tajmahal ಅನ್ನು ನಿರ್ಮಾಣ ಮಾಡಲು ಆರಂಭಿಸಿದನು. ಆಗ ಮುಮ್ತಾಜ್ನ ಶವವನ್ನು ಬುರ್ಹಾನ್ಪುರದಿಂದ ತೆಗೆದು ಎಲ್ಲಿ tajmahal ನಿರ್ಮಾಣವಾಗುತ್ತಿತ್ತೋ ಅಲ್ಲೇ ಪಕ್ಕದಲ್ಲಿ ಒಂದು ಮರದ ಕೆಳಗೆ ದಫನ ಮಾಡಲಾಯಿತು. ನಂತರ ಶವವನ್ನು ತಾಜ್ಮಹಲ್ನ ಒಳಗೆ ಮುಖ್ಯ ಗುಂಬಜ್ನ ಕೆಳಗೆ ದಫನ ಮಾಡಲಾಯಿತು. ನಂಬರ್ ಹನ್ನೊಂದು. ತಾಜ್ಮಹಲ್ನ ಮುಖ್ಯ ಗುಂಬಜ್ನ ಕಲಶವು ಮೊದಲು ಚಿನ್ನದಿಂದ ಮಾಡಲಾಗಿತ್ತು. ನಂತರದ ದಿನಗಳಲ್ಲಿ ಅದನ್ನು ಕಂಚಿಗೆ ಬದಲಾಯಿಸಲಾಯಿತು. ನಂಬರ್ ಹನ್ನೆರಡು. ಇತಿಹಾಸವು ತಾಜ್ಮಹಲನ್ನು ಯಾರು ಡಿಸೈನ್ ಮಾಡಿದ್ದರೆಂದು ಹೇಳುವುದಿಲ್ಲ. ಆದರೆ ಮೂವತ್ತೇಳು ಜನರ ಗುಂಪೊಂದು ತಾಜ್ಮಹಲ್ನ ನಕ್ಷೆಯನ್ನು ತಯಾರಿಸಿದ್ದರು ಎಂದು ಹೇಳಲಾಗುತ್ತದೆ. ಈ ಮೂವತ್ತೇಳು ವಾಸ್ತುಕಾರರನ್ನು ಜಗತ್ತಿನ ಮೂಲೆ ಮೂಲೆಯಿಂದ ಕರೆತರಲಾಗಿತ್ತು. ನಂತರದ ದಿನಗಳಲ್ಲಿ ಶಹಜಹಾನನ ಮಗ ಔರಂಗಜೇಬನು ಆಗ್ರಾದ ಮೇಲೆ ದಾಳಿ ಮಾಡಿ ಶಹಜಹಾನನನ್ನು ಬಂದಿಯನ್ನಾಗಿಸುತ್ತಾನೆ. ಶಹಜಹಾನನ ಬಳಿ ನಿನ್ನ ಆಸೆಯೇನೆಂದು ಕೇಳಿದಾಗ ಶಹಜಹಾನನು, ನನ್ನನ್ನು ನಾನು ತಾಜನ್ನು ಪ್ರತಿದಿನವೂ ನೋಡಬೇಕು, ಅಂತಹ ಜಾಗದಲ್ಲಿ ನನ್ನನ್ನು ಬಂದಿಯನ್ನಾಗಿಸಿ ಎಂದು ಕೇಳಿಕೊಂಡಿದ್ದನಂತೆ. ಅವನ ಈ ಆಸೆಯನ್ನು ಪೂರ್ಣಗೊಳಿಸಲಾಯಿತು. ಬಂದಿಖಾನೆಯಿಂದಲೇ ಶಹಜಹಾನನು ತಾಜನ್ನು ನೋಡುತ್ತಿದ್ದನು ಮತ್ತು ಅಲ್ಲಿಯೇ ಅವನು ತನ್ನ ಕೊನೆಯುಸಿರೆಳೆದನು. ನಂಬರ್ ಹದಿಮೂರು. ರವೀಂದ್ರನಾಥ ಟ್ಯಾಗೋರರು ತಾಜ್ಮಹಲ್ನ ಬಗ್ಗೆ ಹೀಗೆ ಬರೆದಿದ್ದರು: A tear drop on the cheek of eternity.
ಏಕ್ ಆಂಸು ಸಮಯ ಕೆ ಗಾಲ್ ಪರ್ ಸದಾ ಸರ್ವದಾ ಕೆ ಲಿಯೆ. ಅವರು ತಾಜಮಹಲ್ನ ಭವ್ಯತೆ ಮತ್ತು ಸೌಂದರ್ಯವನ್ನು ನೋಡಿ ಈ ರೀತಿ ಬರೆದಿದ್ದರು. ಶಹಜಹಾನನು ಬಯಸಿದ್ದೇನೆಂದರೆ ಈ ಅಧಿಕಾರ, ತಾಕತ್ತು, ಅಂತಸ್ತು ಯಾವುದೂ ಶಾಶ್ವತವಲ್ಲ. ಆದರೆ ಅವನು ಎಲ್ಲರ ನೆನಪಿನಲ್ಲಿ ಉಳಿಯುವಂತಹ ಒಂದು ಭವ್ಯ ನಿರ್ಮಾಣದ ಕನಸನ್ನು ಕಂಡಿದ್ದನು. ಅದು ಚಿರಕಾಲದವರೆಗೂ ಜನರ ಮನಸ್ಸಿನಲ್ಲಿ ಉಳಿಯುವಂಥದ್ದು. ಮತ್ತು ಶಹಜಹಾನನು ತನ್ನ ಪ್ರೀತಿಯ ಮಡದಿಯ ನೆನಪಿಗಾಗಿ ತಾಜನ್ನು ನಿರ್ಮಿಸಿದನು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ತಾಜಮಹಲ್ನ ಬಗ್ಗೆ ನಮಗೆ ಗೊತ್ತಿಲ್ಲದ ಕೆಲವು ಸಂಗತಿಗಳ ಬಗ್ಗೆ ಮಾಹಿತಿ ನೀಡಿದ್ದೇನೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.